Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಶನಿವಾರ ಬೆಳಗ್ಗೆ, ಆಗಲೇ ಟೈಮ್ ಕರೆಕ್ಟಾಗಿ ಆರು ಗಂಟೆ ಆಗಿತ್ತು. ಬೇಗನೆ ಎದ್ದಿದ್ದೆ ನಾನು. ಮಾಮೂಲಿ ಎದ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡೆ, ಸ್ವಲ್ಪ ಹೊರಗಿನ ಕೆಲಸ ಎಲ್ಲ. ಇನ್ನು ಒಳಗಡೆ ಬಂದೆ. ಒಳಗಡೆ ಬಂದುಬಿಟ್ಟು ಟೀ ಗಿಡೋಣ ಅಂತೇಳ್ಬಿಟ್ಟು ಟೀಗಿಟ್ಟಿದ್ದೀನಿ. ಇನ್ನು ನನ್ನ ಮಗ ಕೂಡ ಆರು ಗಂಟೆ ಆಗಿತ್ತು ಅಷ್ಟೇ, ಆಗಲೇ ಒದ್ದಾಡ್ತಾ ಇದ್ದ. ಎದ್ದೊಳ್ತಾನೇನೋ ಅಂತ ಅಂದ್ಕೊಂಡಿದ್ದೆ, ಬೇಗ ಎದ್ಬಿಡ್ತಾನೆ. ಚಳಿ ಬೇರೆ ಅಲ್ವಾ, ನನಗೂ ಮಲ್ಕೊಳ್ಳಿ ಅಂತ ಎಷ್ಟು ಮಲಗಿಸಿದ್ರು ಕೂಡ ಒಂದೊಂದು ಸತಿ ಎದ್ಬಿಡ್ತಾನೆ. ಇನ್ನು ನಾವು ಎದ್ದೇಳೋಷ್ಟೊತ್ತಿಗೆ ಚಿಕ್ಕಮ್ಮ ಕೂಡ ನೀರು ಹಿಡಿದು ಪಾಪ ಇಲ್ಲಿ ಟವಲ್ ಮುಚ್ಚಿ ಇಟ್ಟಿದ್ರು ಹೊರಗಡೆ. ಇನ್ನು ಒಳಗಡೆ ಬಂದರೆ ಡಿಸ್ಟರ್ಬ್ ಆಗುತ್ತೆ ಅಂತೇಳ್ಬಿಟ್ಟು ಪಾಪ ಚಪ್ರದ ಕೆಳಗೇ ಇಟ್ಟಿದ್ರು. ಬೇಗನೆ ಬಿಡ್ತಾರೆ ನೀರು, ಒಂದು ನಾಲ್ಕೂವರೆ ನಾಲ್ಕು ಮುಕ್ಕಾಲಿಗೆ ಹಂಗೆ ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ಚಿಕ್ಕಮ್ಮ ಬೇಗ ಎದ್ದಿರ್ತಾರೆ. ಎದ್ಬಿಟ್ಟು ಕುಡಿಯೋ ನೀರು ಹಿಡಿಯೋ ದಿನ ಮಾತ್ರ ಬೇಗ ಎದ್ದು ನೀರು ಹಿಡಿದು ಇಟ್ಟಿರ್ತಾರೆ. ಇನ್ನು ನೋಡ್ತಾ ಇರ್ಬೋದು, ಆಗಲೇ ಸ್ವಲ್ಪ ಆರು ಗಂಟೆ ಆದರೆ ಸ್ವಲ್ಪ ಬೆಳ ಬೆಳಗಾಗಿರುತ್ತೆ. ಇನ್ನು ಮೋಡ ನೋಡ್ತಾ ಇರ್ಬೋದು, ಎಷ್ಟು ಒಂಥರ ಕಲರೇ ಚೇಂಜ್ ಆಗಿಬಿಟ್ಟಿತ್ತು. ಇದೇನು ಈ ಥರ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೆ. ನೀಲಿ ಕಲರ್ ಕಾಣಿಸ್ತಾ ಇತ್ತು ಬೆಳಗ್ಗೆ. ಏನು ಮೋಡ ಕೂಡ ಆಗಿತ್ತು ಒಂದು ಸ್ವಲ್ಪ ಸ್ವಲ್ಪ, ಒಂಥರ ನೋಡೋಕೆ ಕೂಡ ಚೆನ್ನಾಗಿ ಕೂಡ ಚೆನ್ನಾಗೇ ಕಾಣಿಸ್ತಾ ಇತ್ತು. ಅಲ್ಲೇ ಒಂದು ಹತ್ತು ನಿಮಿಷ ಅಲ್ಲೇ ನಾನು ಟೈಮ್ ಸ್ಪೆಂಡ್ ಮಾಡಿದೆ, ಮೋಡ ಎಲ್ಲ ನೋಡಿಕೊಂಡು ಒಂಥರ ಖುಷಿ ಕೂಡ ಅನ್ನಿಸ್ತಾ ಇತ್ತು. ಇನ್ನು ಸ ಮದ್ ಟೈಮ್ ಆಯಿತು. ಟೈಮ್ ಆದಮೇಲೆ ಇನ್ನು ಅಡುಗೆ ಮಾಡಬೇಕಲ್ವ ಏನಾದರೂ. ಇನ್ನು ಮುದ್ದೆ ಮಾಡೋಣ ಅಂದರೆ ಸ್ವಲ್ಪ ರಾಗಿ ಹಸಿಟ್ಟು ಕಮ್ಮಿ ಇತ್ತು. ಅದಕ್ಕೋಸ್ಕರ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಮುದ್ದೆ ತಿನ್ನಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪನೇ ಇದ್ದಿದ್ದು ರಾಗಿ ಹಿಟ್ಟು, ಅದಕ್ಕೋಸ್ಕರ ರಾಗಿ ದೋಸೆ ಏನಾದರೂ ಮಾಡೋಣ ಅಂತ ಹೇಳಿ ಇವಾಗ ಶೇಂಗಾ ಬೀಜ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ಹುರಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ತುಂಬ ದಿನ ಆಯಿತು ನಾನು ರಾಗಿ ದೋಸೆ ಮಾಡಿಬಿಟ್ಟು, ಅದಕ್ಕೆ ಮಾಡೋಣ ಅಂತ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ರವೆ, ಒಂದು ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ರಾಗಿ ಹಿಟ್ಟು ತೊಗೋಬೇಕಷ್ಟೇ. ಜಾಸ್ತಿ ಕ್ವಾಂಟಿಟಿನೇ ತೊಗೋಬೋದು ರಾಗಿ ಹಿಟ್ಟು. ನಾವಂದರೆ ಎಷ್ಟು ಜನ ಇರ್ತಾರೋ ಅಷ್ಟರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ನಾನು ನನ್ನ ಮಗ ಇನ್ನು ತಿಂದರೆ ಚಿಕ್ಕಮ್ಮ ತಿಂತಿರ್ತಾರಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪನೇ ಮಾಡಿದ್ದು, ಜಾಸ್ತಿ ಮಾಡಲಿಲ್ಲ. ಇನ್ನು ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ. ಹಿಟ್ಟು ಹಂಗೆ ಇಟ್ಟು ಯಾವಾಗ ತಿನ್ನಬೇಕಂತ ಅನಿಸುತ್ತೆ ಅವಾಗ ಬಿಸಿ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಇದು. ಇನ್ನು ಅದೆಲ್ಲ ಮೂರು ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಸ್ವಲ್ಪ ಮೊಸರು ಹಾಕಬೇಕು. ಮೊಸರು ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ನಾವು ದೋಸೆ ಹಾಕ್ತೀವಿ ಅನ್ನೋ ಒಂದು half an hour one hour ಚೆನ್ನಾಗಿ ನೆನ್ಕೊಂಡ್ರೆ ಮಾತ್ರ ಚೆನ್ನಾಗಿ ಬರುತ್ತೆ ಇದು. ಇಲ್ಲಾಂದರೆ ಎಲ್ಲ ಕಿತ್ತೋಗಿರೋ ಥರ ಮತ್ತೆ ಒಡ್ಕ ಒಡ್ಕ ಥರ ಬರ್ತಾ ಇರುತ್ತೆ, ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾನು ಚಟ್ನಿಗೆಲ್ಲ ಪ್ರಿಪ್ರೇಷನ್ ಈ ಕಡೆ ಮಾಡಿಕೊಂಡು, ಇನ್ನೂ ಸ್ವಲ್ಪ ಕೆಲಸ ಇತ್ತು ನಂದು, ಕೆಲಸ ಎಲ್ಲ ಮುಗಿಸ್ಕೊಳೋಣ ಅಂತ ಹೇಳಿ ನೆನೆಸಿಟ್ಟಿದ್ದೆ ಹಿಟ್ಟನ್ನ ಚೆನ್ನಾಗೆ. ಒಂದು ಏನಿಲ್ಲ ಅಂದರೆ ಒಂದು ಮುಕ್ಕಾಲು ಅವರ್ ಚೆನ್ನಾಗಿ ನೆನೆಸಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ದೋಸೆ ಕೂಡ. ಎಲ್ಲೆಲ್ಲೂ ಸ್ವಲ್ಪ ಇದಾಗಲಿಲ್ಲ, ಅಷ್ಟು ಚೆನ್ನಾಗಿ ಬಂತು ನೀಟಾಗೆ. ಈ ಥರ ಮಾಡ್ಕೋಬೋದು ಡೈಲಿ ಇನ್ನು ಮುದ್ದೆ ಅದು ಇದು ತಿನ್ನೋದಕ್ಕಿಂತ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಅದಕ್ಕೆ ಕಾಂಬಿನೇಷನ್ ಬಂದುಬಿಟ್ಟು ಚಟ್ನಿ, ಕಡಲೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನ್ನ ಮಗ ಕೂಡ ತುಂಬ ಇಷ್ಟಪಟ್ಟು ತಿಂದ ಅಂತಲೇ ಹೇಳ್ಬೋದು. ಹೊಟ್ಟೆ ತುಂಬ ತಿಂದ ಅವನು, ಇಷ್ಟಪಟ್ಟು ತಿಂತಾನೆ. ನಾನು ಕೂಡ ಅಷ್ಟೇ.
ಇನ್ನು ಚಟ್ನಿ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಟೈಮ್ ಆಯಿತು. ಟೈಮ್ ಆದಮೇಲೆ ಇನ್ನು ಸ್ವಲ್ಪ ಬಿಸಿಲು ಕೂಡ ಬರೋ ಥರ ಸ್ಟಾರ್ಟ್ ಆಯಿತು. ಇನ್ನು ಹಿಂಗೆ ಇದ್ದರೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಇನ್ನು ಸ್ವಲ್ಪ ದೋಸೆ ಹುಯ್ಕೊಳ್ಳೋಣ ಅಂತ ಕೂಡ ಇವಾಗ ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿ ಅದನ್ನು ನಾವು ಅಕ್ಕಿ ಅಂದರೆ ಅಕ್ಕಿ ನೆನೆಸ್ಬಿಟ್ಟು ದೋಸೆ ಮಾಡ್ತೀವಲ್ವ, ಆ ಥರ ದೋಸೆಗಿಂತ ಜಾಸ್ತಿ ಅದನ್ನು ಇದು ಮಾಡಬಾರ್ದು. ಸ್ವಲ್ಪ ಸ್ಮೂತಾಗಿ ಹಾಕಬೇಕು ದೋಸೆನ. ಮತ್ತು ಎಬ್ಬಿಸ್ಬೇಕಾದ್ರೂ ಅಷ್ಟೇ ಸ್ವಲ್ಪ ಸೂಕ್ಷ್ಮವಾಗಿ ನೋಡ್ಕೊಂಡು ಎಬ್ಬಿಸ್ಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಆ ದೋಸೆ ತವ ಅನ್ನೋದೇನು ಬೇಕಿಲ್ಲ, ಇದು ಚಪಾತಿ ಎಲ್ಲ ಮಾಡ್ತೀವಲ್ಲ ಅದೇ ತವ ತವದ್ರಲ್ಲಿ ಕೂಡ ಬರುತ್ತೆ. ನಾನು ಇದರಲ್ಲೇ ನಾನು ಯಾವಾಗಲೂ ಅಷ್ಟೇ ರಾಗಿ ದೋಸೆ ಏನಾದರೂ ಹಾಕ್ಬೇಕಾದ್ರೆ ಇದೇ ತವದಲ್ಲೇ ಹಾಕ್ತಿರ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ನನಗಂತೂ ಯಾವಾಗಲೂ ಕೂಡ ಒಂದು ಸತಿನೂ ಫೇಲ್ ಆಗಿಲ್ಲ, ಅಷ್ಟು ನೀಟಾಗಿ ಬರ್ತಾಯಿತ್ತು. ಇನ್ನು ರಾಗಿ ಹಿಟ್ಟಲ್ವ, ಸ್ವಲ್ಪ ಅದು ಆ ಥರನೂ ಆಗ್ತಾಯಿರುತ್ತೆ, ಏನೂ ಇಲ್ಲ. ಆರಾಮಾಗಿ ಚೆನ್ನಾಗಿ ಸ್ವಲ್ಪ ಅಂದರೆ ಒಂದು ಮುಕ್ಕಾಲು ಅವರ್ ಒನ್ ಅವರ್ ಚೆನ್ನಾಗಿ ನೆನ್ಕೊಂಡ್ರೆ ಏನೂ ಆಗೋಲ್ಲ ಪ್ರಾಬ್ಲಮ್. ಮತ್ತು ಹೊಟ್ಟೆ ನೋವು ಬರೋದು ಆ ಥರ ಎಲ್ಲ ಏನೂ ಅನಿಸಲ್ಲ. ಈ ರವೆ ಮತ್ತು ಗೋಧಿ ಹಿಟ್ಟೆಲ್ಲ ಕೂಡ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಇನ್ನು ಮೊಸರು ಕೂಡ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಕಲಸಿಟ್ಟಿರ್ತೀವಲ್ವ, ಏನು ಚೆನ್ನಾಗಿ ಏನೂ ಪ್ರಾಬ್ಲಮ್ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ಇನ್ನು ದೋಸೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದೆ. ಬಟ್ಟೆ ಅಂತೂ ಸಖತ್ತು ಬಟ್ಟೆ ಇದ್ವು. ನಾನು ನಿನ್ನೆ ಮೊನ್ನೆನೇ ಒಗೆಬೇಕಿತ್ತು, ಇನ್ನು ನಮ್ಮ ಅತ್ತಿಗೆ ಬೇರೆ ಒಗ್ದಿದ್ರಲ್ವ, ಇನ್ನು ಒಗೆಯೋಕ್ಕಾಗಲಿಲ್ಲ ನನಗೆ. ಮೋಡ ಕೂಡ ಸ್ವಲ್ಪ ಫಸ್ಟ್ಗೆ ಸ್ವಲ್ಪ ಬಿಸಿಲು ಬಂತು, ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಮೋಡ ಥರನೇ ಆಯಿತು. ಮಳೆ ಬರೋ ಥರ ಕೂಡ ಅನಿಸ್ಬಿಟ್ಟಿತ್ತು, ಮಳೆ ಎಲ್ಲಿ ಬರುತ್ತಪ್ಪ ಅಂತಲೂ ಅನಿಸಿತ್ತು. ಅದಕ್ಕೋಸ್ಕರ ನೆನೆಸೋಣ ಫಸ್ಟು, ನೆನೆಸ್ಬಿಟ್ಟು ಚೆನ್ನಾಗಿ ಆಮೇಲೆ ಒಗೆಯೋಣ ಅಂತ ಹೇಳಿ, ಅಂದರೆ ಆಗಲೇ ನಾನು ಅಂದ್ಕೊಂಬಿಟ್ಟಿದ್ದೆ ಬಟ್ಟೆ ಎಷ್ಟೊತ್ತಿದ್ರೂ ಒಗೆದು ಎಲ್ಲ ಕ್ಲೀನ್ ಮಾಡಿಬಿಡ್ಬೇಕು, ಈ ಥರ ಜಾಸ್ತಿ ಇಟ್ಕೊಬಾರ್ದು ಅಂತ ಹೇಳಿ. ನನ್ನ ಮಗಂದಂತೂ ತುಂಬ ಬಟ್ಟೆ ಇತ್ತು, ಅವನದೇ ಜಾಸ್ತಿ ಬಟ್ಟೆ ಹೇಳ್ಬೇಕಂದ್ರೆ. ಡೈಲಿ ಏನಿಲ್ಲ ಅಂದರೆ ಒಂದು ಎರಡು ಎರಡು ಜೊತೆ ಬಿಡ್ತಾ ಇರ್ತಾನೆ, ಮಣ್ಣಲ್ಲೆಲ್ಲ ಆಟ ಆಡ್ತಾ ಇರ್ತಾನೆ ಅಲ್ವ, ತುಂಬ ಗಲೀಜು ಮಾಡ್ಕೊತಾನೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಗಲೀಜಾದರೆ ಸಾಕು, ಅವನು ಅವನಷ್ಟು ಅವನೇ ಇದು ನನಗೆ ಬೇಡ ಅಂತೇಳ್ಬಿಟ್ಟು ಅವನು ಬಿಚ್ಚು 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 ಅಂತ ಆಟ ಮಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ಅವನು ಕೂಡ ಜಾಸ್ತಿನೇ ಇದ್ದು. ಇನ್ನು ಜಾಸ್ತಿ ದಿನ ದಿನ ಇಟ್ಕೋಬಾರ್ದಲ್ವ, ಬಿಟ್ಟಿರೋ ಬಟ್ಟೆವೆಲ್ಲ ಅವಾಗ ಅವಾಗೇ ಕ್ಲೀನ್ ಮಾಡ್ಕೊಂಬಿಡ್ಬೇಕು, ಚೆನ್ನಾಗಿ ಒಗೆದು ನೀಟಾಗಿ ಫೋಲ್ಡ್ ಮಾಡಿ ಇಟ್ಟು ಇಡಬೇಕು. ಅದೇ ಒಂಥರ ಒಳ್ಳೇದಂತಲೇ ಹೇಳ್ಬೋದು. ಅದು ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಸುಮ್ಮನೆ ಮೂಟೆ ಮೂಟೆ ಬಟ್ಟೆ ಇಟ್ಕೊಂಡು ಯಾವಾಗಲೂ ಒಂಥರ ಸೋಂಬೇರಿತನ ಇರೋದು ಅಷ್ಟೊಂದು ಇದೆಲ್ಲ. ಇನ್ನು ಸರ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನೆನೆಸ್ದೆ. ಇನ್ನು ತೊಟ್ಟಿಯಲ್ಲಿ ಸ್ವಲ್ಪ ನೀರು ಕೂಡ ಖಾಲಿಯಾಗಿತ್ತು, ನೀರು ಕೂಡ ಬಿಟ್ಕೊಂಡೆ. ಇದು ಹೂವು ಗಿಡ ನೋಡ್ಬೋದು, ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದ್ದು. ಒಂದೇ ಇದರಲ್ಲೇ ಇಷ್ಟು ಚ ನಾಲ್ಕು ಏನೋ ಹೂವು ಅರಳಿದ್ವು, ಒಂಥರ ನೋಡೋಕೆ ಕೂಡ ಖುಷಿ ಆಗ್ತಾಯಿತ್ತು. ಅದಕ್ಕೆ ಒಂದು ಸ್ವಲ್ಪ ಹಂಗೆ ಹಿಂಗೆ ವೀಡಿಯೋ ಹಿಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ. ಫೋಟೋ ಕೂಡ ಕಿತ್ತು ಇಡೋಣ ಅಂತ ಕೂಡ ಅಂದ್ಕೊಂಡೆ ಸಾಯಂಕಾಲ.
ಫ್ರೆಂಡ್ಸ್, ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ ಹನ್ನೊಂದುವರೆ ಆಯಿತು. ಇವಾಗ ಮಲ್ಕೊತಾ ಇದ್ದಾನೆ ಇವನು. ಇವನ್ನ ಮಲಗಿಸೋವರೆಗೂ ಏನು ಒಂದು ಕೆಲಸ ಕೂಡ ನನಗೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಫಸ್ಟ್ ಮಲಗಿಸ್ಬಿಟ್ಟು ಆಮೇಲೆ ಬಟ್ಟೆ ಒಗೆಯೋಣ ಅಂತ ಹೇಳಿಬಿಟ್ಟು ಇದ್ದೀನಿ. ನೋಡಬೇಕು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಬಟ್ಟೆ ಕೂಡ ಸ್ವಲ್ಪ ಜಾಸ್ತಿನೇ ಇದ್ದಾವೆ. ಬಟ್ಟೆ ಒಗಿಬೇಕಾದಂತ ಅಡ್ಡಡ್ಡನೇ ಬರ್ತಿರ್ತಾನೆ, ನೀರೆಲ್ಲ ತುಳಿತಾ ಇರ್ತಾನೆ. ಅದಕ್ಕೆ ಸುಮ್ಮನೆ ಮತ್ತು ಇವಾಗ ಥಂಡಿ ಬೇರೆ ಜಾಸ್ತಿ ಇದೆ, ಮತ್ತು ನೀರಲ್ಲೆಲ್ಲ ಆಡಿಬಿಟ್ಟು ತಣ್ಣೀರಲ್ಲಿ ಮತ್ತೆ ಕೋಲ್ಡ್ ಆಗುತ್ತಂತ ನನಗೆ ಭಯ. ಇವನಿಗೆ ನೀರು ನೋಡಿದ್ರೆ ಒಂಥರ ಇಷ್ಟ, ನೀರು ಬಕೆಟಲ್ಲಿ ನೀರು ಹಾಕ್ಬಿಟ್ರೆ ಸಾಕು ಬಂದುಬಿಡ್ತಾನೆ ಆಟ ಆಡೋಕ್ಕೆ. ಅದಕ್ಕೋಸ್ಕರ ಫಸ್ಟ್ ಮಲಗ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ಮಲಗಿಸ್ತಾ ಇದ್ದೀನಿ. ಮಲ್ಕೊಂಡ್ರೆ ಮುಗೀತು, ಬೇಗ ಬೇಗ ಕೆಲಸ ಎಲ್ಲ ಮಾಡ್ಕೊತೀನಿ. ಇನ್ನು ಪಾತ್ರೆ ಕೂಡ ಎಲ್ಲ ಹಂಗೆ ಇದ್ದಾವೆ, ಅವು ಕೂಡ ತೊಳಿಬೇಕು. ಫಸ್ಟ್ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಆಮೇಲೆ ಪಾತ್ರೆ ತೊಳಿತೀನಿ. ಹಂಗೆ ಒಂದೊಂದೇ ಕೆಲಸ ಮಾಡ್ಕೊತೀನಿ ಬೇಗ. ಇವತ್ತು ಶನಿವಾರ ಕೂಡ ಅಲ್ವಾ, ಇವತ್ತು ಕೂಡ ವಾರ ಮಾಡಬೇಕು. ಆಮೇಲೆ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಆಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ನೆಲ ಒರೆಸ್ತೀನಿ. ಇನ್ನು ಅಂಗಡಿ ಕೂಡ ಅಂಗಡಿ ಕಡೆ ಕೂಡ ನೋಡ್ಕೋಬೇಕು. ಸ್ವಲ್ಪ ಐಟಮ್ ಖಾಲಿಯಾಗಿದೆ, ಸಾಯಂಕಾಲ ಹಂಗೆ ತರಿಸ್ತೀನಿ. ಫಸ್ಟ್ ಮನೆ ಕೆಲಸ ಎಲ್ಲ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಇನ್ನು ನನ್ನ ಮಗನೂ ಕೂಡ ಮಲಗಿಸ್ದೆ, ಅವನು ಕೂಡ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದ. ಇನ್ನು ಸ್ವಲ್ಪ ಚಳಿ ಚಳಿ ಅನ್ನಿಸ್ತಾ ಇತ್ತಲ್ವ, ಸ್ವಲ್ಪ ಹಂಗೆ ಬೆಡ್ಶೀಟೆಲ್ಲ ಹೊಚ್ಬಿಟ್ಟು ನೀಟಾಗಿ ಮಲಗಿಸಿದ್ದೆ. ಮಲಗಿಸಿ ಇವಾಗ ಎಲ್ಲ ಸ್ವಲ್ಪ ನೀರೆಲ್ಲ ಹಾಕೋಣ ಅಂತ ಹೇಳಿ ಇವಾಗೆಲ್ಲ ನೀಟಾಗಿ ಕಸ ಗುಡಿಸ್ತಾ ಇದ್ದೀನಿ. ಅಷ್ಟೇ, ನಾವು ಬಟ್ಟೆ ಒಗಿಬೇಕಾದ್ರೆ ಸ್ವಲ್ಪ ನೀಟಾಗಿ ಕಸ ಎಲ್ಲ ಗುಡಿಸ್ಬಿಟ್ಟು ಮತ್ತು ಆ ನೀರೆಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಬ್ರಷ್ ತೊಗೊಂಡು ಉಜ್ಜಿ ಬಟ್ಟೆ ಒಗಿಬೇಕು. ಯಾಕೆಂದರೆ ಓಡಾಡ್ತಿರ್ ಓಡಾಡಿರ್ತಾರೆ ಮತ್ತು ಎಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಉಗುಳಿರ್ತಾರೆ, ಆ ಥರ ಎಲ್ಲ ಸ್ವಲ್ಪ ಗಲೀಜಾಗಿರುತ್ತೆ. ಮತ್ತು ಈ ಥರ ಅಂಗಳ ಅಂದಮೇಲೆ ಸ್ವಲ್ಪ ಜಾಸ್ತಿ ಗಲೀಜಾಗಿರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ನೀಟಾಗೆ ನೋಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆ ಒಗಿಬೇಕು. ಇನ್ನು ಒಂದಿನ ಬಟ್ಟೆ ಒಗೆದ್ರೆ ಒಂದೆರಡು ಮೂರು ದಿನ ಟೆನ್ಷನ್ ಇರಲ್ಲ, ಆರಾಮ್ಸೆ ಇರ್ಬೋದು. ಅದಕ್ಕೋಸ್ಕರ ಅವಾಗಿನ ಅವಾಗ ಎಲ್ಲ ಅಂದರೆ ಬಟ್ಟೆ ಎಲ್ಲ ಒಕ್ಕೊಂಡ್ರೆ ನೀಟಾಗಿರುತ್ತೆ. ಈ ಥರ ಇದ್ದಾರೆ ಬೇರೆಯವರು ಅಂತೇಳ್ಬಿಟ್ರು ಅವರು ಒಗಿತಿರ್ತಾರೆ. ಎಲ್ಲ ಕೂಡ ಒಂದೇ ಒಂದೇ ಸರಿನೂ ಒಗೆಯೋಕ್ಕಾಗಲ್ಲ, ಟೈಮ್ ನೋಡ್ಕೊಂಡು ಒಗಿಬೇಕಷ್ಟೇ. ನಾನು ಅಷ್ಟೇ ಟೈಮ್ ನೋಡ್ಕೊಂಡು ಒಗಿತಾ ಇರ್ತೀನಿ. ನಿನ್ನೆ ನಮ್ಮ ಅತ್ತಿಗೆ ಒಗ್ದಿದ್ರು, ಇವತ್ತು ನಾನು ಒಗಿತಾ ಇದ್ದೀನಿ. ಆ ಥರ ಟೈಮ್ ನೋಡಿಕೊಂಡು ಎಲ್ಲ ನೀಟಾಗಿ ಒಗಿತೀನಿ. ಈ ಸತಿನೇ ಸ್ವಲ್ಪ ಜಾಸ್ತಿನೇ ಪೆಂಡಿಂಗ್ ಅದು ಬಟ್ಟೆ. ಇನ್ನು ಏನು ಕೊಳೆ ಆಗಿರಲಿಲ್ಲ, ನನ್ನ ಮಗಂದು ಸ್ವಲ್ಪ ಜಾಸ್ತಿನೇ ಬಟ್ಟೆ ಇತ್ತು, ಅದಕ್ಕೋಸ್ಕರ. ಇನ್ನು ನೀರಿಂದೇನು ಸ್ವಲ್ಪ ಪ್ರಾಬ್ಲಮ್ ಇಲ್ಲ ಇವಾಗ ಸದ್ಯಕ್ಕೆ. ಈ ವರ್ಷ ತುಂಬ ಮಳೆ ಬಂದಿದೆ ಅಲ್ವಾ, ಚೆನ್ನಾಗಿ ಬಂದಿದೆ ಮಳೆ, ಪರವಾಗಿಲ್ಲ. ಅದಕ್ಕೋಸ್ಕರ ನೀರೆಲ್ಲ ಚೆನ್ನಾಗಿ ಬಿಡ್ತಾ ಇದ್ದಾರೆ. ಇನ್ನು ಬಟ್ಟೆದು ಏನೋ ಒಗೆಯೋ ತಾಪತ್ರ ಏನಿರಲ್ಲ, ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕಂತ ಮನೆ ಹತ್ರನೇ ನೀರು ಬರುತ್ತಲ್ವ, ಎಲ್ಲ ಒಕ್ಕೊಂಬ ಒಕ್ಕೊಂತೀವಿ. ಹಳ್ಳೀಲಿ ತುಂಬ ಕಷ್ಟ ಒಂದೊಂದು ಸತಿ ನೀರಿನ ಪ್ರಾಬ್ಲಮ್ಮು. ಅಂದರೆ ಈ ಊರು ತುಂಬ ದೊಡ್ಡ ಊರು, ಇದು ಸಖತ್ತು ದೊಡ್ಡ ಊರು. ಇಷ್ಟು ದೊಡ್ಡ ಊರಿಗೆ ನೀರು ಮೇಂಟೈನ್ ಆಗ್ತಿರೋದೇ ಗ್ರೇಟ್ ಅಂತ ಅನ್ಕೋಬೋದು. ಫಸ್ಟಿಗಂತೂ ತುಂಬ ಕಷ್ಟ ಆಗ್ತಾಯಿತ್ತು. ನಾವು ಸ್ವಲ್ಪ ಚಿಕ್ಕ ಹುಡುಗರಿದ್ದಾಗೆಲ್ಲ ಎಲ್ಲ ಕೆರೆಗೆಲ್ಲ ಹೋಗಿ ಹೊತ್ಕೊಂಬರ್ತಾಯಿದ್ವಿ ನಾವು. ಅಂದರೆ ಅಲ್ಲಿ ಬೋರ್ವೆಲ್ ಇರುತ್ತಲ್ಲ, ಜಗ್ಗ ಬೋರ್ ಇರುತ್ತಲ್ಲ, ಅಲ್ಲೆಲ್ಲ ನೀರು ಇಟ್ಕೊಂಡು ಬರ್ತಾಯಿದ್ವಿ. ಅಷ್ಟು ಕಷ್ಟ ಆಗ್ತಿತ್ತು ನೀರಿಂದು. ಇತ್ತೀಚೆಗೆ ಸ್ವಲ್ಪ ಪರವಾಗಿಲ್ಲ, ಅಂದರೆ ತುಂಬ ದೊಡ್ಡ ಊರು ಇದು. ಇಲ್ಲಾಂದ್ರೆ ಒಂದಿನ ಸಮ್ ಟೈಮ್ ಮೋಟ್ರ್ ಏನಾದರೂ ಕೆಟ್ಟೋದ್ರಂತೂ ಪರದಾಡ್ಬಿಡ್ತಾರೆ ಜನ, ಅಷ್ಟು ಕಷ್ಟ ಆಗಿಬಿಡುತ್ತೆ ಒಂದೊಂದು ಸತಿ. ಇವಾಗಂತೂ ಸ್ವಲ್ಪ ಪರವಾಗಿಲ್ಲ. ಇನ್ನು ಬೇಸಿಗೆಯಲ್ಲಿ ನೋಡಬೇಕು ಯಾವ ಥರ ಇರುತ್ತೋ ಗೊತ್ತಿಲ್ಲ ಸಿಚುವೇಶನ್ನು.
ಅದಕ್ಕೆ ಸ್ವಲ್ಪ ನೋಡಿಕೊಂಡು ನೀರೆಲ್ಲ ಯೂಸ್ ಮಾಡಬೇಕು. ಆದರೂ ಕೂಡ ಏನೇ ಯೂಸ್ ಮಾಡ್ತೀವಿ ಅಂದರೂ ಕೂಡ ಈ ಥರ ಬಟ್ಟೆ ಮತ್ತು ಸ್ವಲ್ಪ ನೆಲ ಕರಣೆ ಎಲ್ಲ ಮಾಡ್ತೀವಿ ಅಂದರೂ ಸ್ವಲ್ಪ ನೀರು ಜಾಸ್ತಿನೇ ಖರ್ಚಾಗ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ. ಇನ್ನು ಬಟ್ಟೆ ಕೂಡ ಎಲ್ಲ ಒಗಿತಾ ಇದ್ದೀನಿ. ನನ್ನ ಮಗಂದು ಸ್ವಲ್ಪ ಜಾಸ್ತಿನೇ ಇತ್ತು. ಫಸ್ಟಿಗೆ ಒಂದೆಲ್ಲ ನೀಟಾಗಿ ಒಗೆದ್ಬಿಟ್ಟು ಎಲ್ಲ ನೀಟಾಗಿ ಜಾಲಿಸಿ ಒಣಗಾಕಿದ್ದೆ ಫಸ್ಟು. ಆಮೇಲೆ ನಾನು ಅವೆಲ್ಲ ಒಕ್ಕೊಂಡೆ ನೀಟಾಗಿ. ಅಂಗಡಿ ಕೂಡ ಬರ್ತಾಯಿದ್ರು ಒಂದೆರಡು ಮೂರು ಸತಿ, ಏನಿಲ್ಲ ಅಂದರೆ ಎದ್ದು ಎದ್ದು ಹೋಗಿ ಬರ್ತಾಯಿದ್ದೆ. ಅದು ರೆಕಾರ್ಡ್ ಆಗಿಲ್ಲ, ಕಟ್ ಮಾಡಿದ್ದೀನಿ ಆ ವೀಡಿಯೋನ. ಎಷ್ಟು ಸತಿ ಎದ್ದು ಹೋಗ್ತೀನೋ ನನಗೆ ಗೊತ್ತಿಲ್ಲ. ಒಂದೊಂದು ಸರಿ ಬರ್ತಾ ಇರ್ತಾರೆ ಚಿಕ್ಕ ಮಕ್ಕಳು. ಶನಿವಾರ ಬೇರೆ ಅಲ್ವಾ, half day school, half day ಕೂಡ ಇಲ್ಲ, ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಬಿಟ್ಬಿಡ್ತಾರೆ, ಬೇಗನೆ ಬಿಡ್ತಾರೆ ಹಳ್ಳಿ ಕಡೆ. ಮತ್ತು ಇವಾಗ ಡಿಸೆಂಬರ್ ತಿಂಗಳಲ್ಲಿ ಟೂರ್ ಬೇರೆ ಹೊರಟಿದ್ದಾರೆ ಮಕ್ಕಳು, ಅದಕ್ಕೋಸ್ಕರ ಬೇಗನೆ ಬಿಟ್ಟಿದ್ರು ಇವತ್ತು. ಒಂದು ಹನ್ನೆರಡು ಗಂಟೆ ಹಂಗೆ ಬಂದುಬಿಟ್ರು ಎಲ್ಲರೂ. ಅದಕ್ಕೋಸ್ಕರ ಇನ್ನು ಸ್ಕೂಲ್ ಮಕ್ಕಳೆಲ್ಲ ಬರ್ತಿರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ. ಇನ್ನು ಚಾಕ್ಲೇಟ್ಗಂತೆ ಮತ್ತು ಬಿಸ್ಕೆಟ್ಗೆ ಮತ್ತು ಚಿಪ್ಸ್ಗೆ ಅದಕ್ಕೂ ಇದಕ್ಕೂ ಬರ್ತಾನೇ ಇರ್ತಿದ್ರು. ಇನ್ನು ಎದ್ದೋಗಿ ಎದ್ದು ಹೋಗಿ ಕೊಡ್ತಾನೇ ಇದ್ದೆ ನಾನು. ಅದಕ್ಕೆ ಸ್ವಲ್ಪ ಲೇಟೇ ಆಯಿತು ಬಟ್ಟೆ ಕೂಡ ಒಗೆಯೋದು. ಏನೂ ಮಾಡೋಕ್ಕಾಗಲ್ಲ, ಮತ್ತು ಅದನ್ನು ನಾವು ನಿಭಾಯಿಸ್ಕೊಂಡು ಹೋಗ್ಬೇಕಲ್ಲ. ಒಂದೇ ಕೆಲಸ ಅಂದರೆ ಒಂದೇ ಕೆಲಸ ಮಾಡ್ಕೊಂಡಿರೋಕ್ಕಾಗಲ್ಲ, ಎಷ್ಟು ಕೆಲಸ ಇರುತ್ತೋ ಅಷ್ಟು ಕೆಲಸ ಮಾಡ್ಕೊಂಡು ಹೋಗಲೇಬೇಕು. ನಾನಂತೂ ಅಷ್ಟೇ, ಯಾವುದ್ರ ಬಗ್ಗೆನೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಮಾಡೋಣ, ಹುಟ್ಟಿರೋದೇ ಮಾಡೋದಕ್ಕೆ, ಇನ್ನೇನು ನಾವು ಸೋಂಬೇರಿತನ ಆಡೋದು. ಅಬ್ಬಬ್ಬಾ ಅಂದ್ರೆ ಸ್ವಲ್ಪ ರೆಸ್ಟ್ ಬೇಕಂದರೆ ರೆಸ್ಟ್ ಮಾಡೋಣ, ಏನು ಮಾಡ್ತಾ ಇರೋಣ, ಇನ್ನೇನಿದೆ ದೊಡ್ಡ ಇದಲ್ಲ ಅಲ್ವಾ, ಮಾಡ್ಕೊಳೋಣ ನಮ್ಮ ಕೆಲಸನ ಮಾಡ್ಕೊಳಕ್ಕೆ ಏನಕ್ಕೆ ಮೈ ಅಂದರೆ ಮೈಭಾರ ಮಾಡಬೇಕು ಮತ್ತು ಸೋಂಬೇರಿತನ ಆಡಬೇಕು ಅಂತ ಅನಿಸ್ಬಿಡುತ್ತೆ ನನಗೆ. ಅದಕ್ಕೆ ಎಷ್ಟೇ ಕೆಲಸ ಇದ್ದರೂ ಕೂಡ ಸ್ವಲ್ಪ ಆ್ಯಕ್ಟಿವಾಗೇ ಮಾಡ್ಕೊಂಡ್ಬಿಡ್ತೀನಿ ನಾನು. ಚಿಕ್ಕಮ್ಮ ಕೂಡ ಇದ್ದರು, ಚಿಕ್ಕಮ್ಮಂದು ಕೂಡ ಇವತ್ತು ಶನಿವಾರ ಎಲ್ಲ ಅವರು ಕೂಡ ಕೆಲ್ಸಕ್ಕೆ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ದರು. ಅವ್ರದ್ದು ಕೂಡ ತುಂಬ ಕೆಲಸ ಇತ್ತು ಮನೆಯಲ್ಲಿ. ಅವರು ಮತ್ತು ರಾಗಿ ಹಸಿಟ್ಟು ಬೇರೆ ಖಾಲಿಯಾಗಿತ್ತು, ಚಿಕ್ಕಮ್ಮ ಮನೆಯಲ್ಲಿ ಖಾಲಿಯಾಗಿತ್ತಲ್ವ, ಅದಕ್ಕೆ ಚಿಕ್ಕಮ್ಮ ಆ ಕಡೆ ಮನೆ ಹತ್ರ ರಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಇನ್ನು ಸೊಸೈಟಿಯಲ್ಲಿ ರಾಗಿ ಕೊಡ್ತಾರಲ್ವ, ಅವನ್ನೇ ನಾವು ಯೂಸ್ ಮಾಡೋದು, ಬೇರೆ ಎಲ್ಲಿಂದನೂ ನಾವು ಕೊಂಡ್ಕೊಂಬರೋಕ್ಕಾಗಲ್ಲ. ರಾಗಿ ರೇಟ್ ನೋಡಿದ್ರೆ ತುಂಬ ಜಾಸ್ತಿ ಆಗಿದೆ. ಇನ್ನು ನಮ್ಮ ತಂಗಿಯವರು ಕೂಡ ಬೆಳೆದಿದ್ರು, ಹೋದ ಸತಿ ಬೆಳೆದಿದ್ರು, ಅವು ಕೂಡ ಸ್ವಲ್ಪ ಇದ್ದವು ಹೊಸ ರಾಗಿ. ಮತ್ತು ಹೊಸ ರಾಗಿ ಮತ್ತು ಇವಾಗ ಸೊಸೈಟಿಯಲ್ಲಿ ಕೊಡ್ತಾರಲ್ವ ಆ ರಾಗಿ ಎರಡೂ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾರೆ. ಮಿಕ್ಸ್ ಮಾಡಿಬಿಟ್ಟು ಹಾಕ್ಸ್ಕೊಂಬರ್ತಾರೆ. ಈ ಸೊಸೈಟಿ ರಾಗಿಯಲ್ಲೇ ಮಾಡಿದರೆ ಮುದ್ದೆ ತುಂಬ ಕರ್ರಗೆ ಕಾಣಿಸ್ತಾ ಇರುತ್ತೆ, ತಿನ್ನೋದಕ್ಕೆ ಮನಸ್ಸು ಬರಲ್ಲ ಒಂದೊಂದು ಸತಿ, ಆ ಥರ ಅನಿಸ್ಬಿಡುತ್ತೆ. ಅಂದರೆ ಬಿಸಿ ಇದ್ದಾಗ ತಿಂದ್ಬಿಡ್ಬೋದು, ಚೆನ್ನಾಗಿರುತ್ತೆ, ಏನೂ ಅನಿಸಲ್ಲ. ಸ್ವಲ್ಪ ತಣ್ಣಗಾದ ಮೇಲೆ ಮಧ್ಯಾಹ್ನಕ್ಕೆ ಹಂಗೆ ಊಟ ಮಾಡಿದಾಗ ನೋಡಿ ನೋಡ್ತೀವಲ್ಲ, ಅವಾಗಂತೂ ಒಂಥರ ತುಂಬ ಕಪ್ಪು ಕಾಣಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಚಿಕ್ಕಮ್ಮ ಏನು ಮಾಡ್ತಾರೆ ಅಂದರೆ ಒಂದು ಸ್ವಲ್ಪ ಹೊಸ ರಾಗಿ ಮತ್ತು ಸೊಸೈಟಿ ರಾಗಿ ಆ ಥರ ಎರಡು ರಾಗಿನೂ ಮಿಕ್ಸ್ ಮಾಡಿಬಿಟ್ಟು ಇಟ್ಟು ಹಾಕ್ಸ್ಕೊಬರ್ತಾರೆ. ಅದಕ್ಕೋಸ್ಕರ ಇರಲಿಲ್ಲ, ಒಂದು ಇಪ್ಪತ್ತು ಸೇರಿ ಫುಲ್ಲು ಇಪ್ಪತ್ತು ಸೇರು ರಾಗಿ ಎಲ್ಲ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ, ಇನ್ನೂ ಹಾಕ್ಸ್ಕೊಬಂದಿಲ್ಲ. ಹಾಕ್ಸ್ಕೊಬಂದ್ಮೇಲೆ ಡೈಲಿ ಮುದ್ದೆನೇ ಇನ್ಮೇಲೆ. ಒಂದೆರಡು ಮೂರು ದಿನದಿಂದ ಸರಿಯಾಗಿ ಮುದ್ದೆನೇ ಇಲ್ಲ.
ರಾಗಿ ಹಸಿಟ್ಟು ಇಲ್ಲ ಅಂದರೆ ನನಗೆ ಆ ಥರನೇ ಆಗೋದು. ಇನ್ನು ಫೈನಲಿ ಬಟ್ಟೆ ಎಲ್ಲ ಒಗೆದು ಎಲ್ಲ ಜಾಲ್ಸಿ ಎಲ್ಲ ಒಣಗಾಕಿದ್ದೀನಿ. ನೋಡ್ತಾ ಇರ್ಬೋದು, ಜಾಸ್ತಿ ನನ್ನ ಮಗಂದೇ ಇದೆ, ನನ್ನವೇನು ಸ್ವಲ್ಪನೇ ಇದ್ದಿದ್ದು. ಇನ್ನು ಪಾತ್ರೆ ಕೂಡ ಹಂಗೆ ಇಟ್ಟಿದ್ನಲ್ವ, ಪಾತ್ರೆ ಕೂಡ ಎಲ್ಲ ಹಾಕಿದ್ದೆ ಹೊರಗಡೆ, ಎಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು. ಮೇನಾಗಿ ಬಟ್ಟೆ, ಪಾತ್ರೆ, ಅಡುಗೆ ಈ ಮೂರು ಕೆಲಸ ಸ್ವಲ್ಪ ಮನೆ ಕ್ಲೀನಿಂಗ್ ಆಗಿಬಿಟ್ರೆ ಹೆಣ್ಮಕ್ಳಿಗೆ ಎಷ್ಟೋ ರಿಲೀಫ್ ಸಿಗುತ್ತೆ. ಬೇರೆ ಕೆಲಸ ಎಲ್ಲ ನಿಧಾನಕ್ಕೆ ಮಾಡ್ಕೋಬೋದು ಅನಿಸ್ಬಿಡುತ್ತೆ. ಮೇನಾಗಿರೋ ಕೆಲಸ ಅಂದರೆ ಇದೇನೆ, ಕಣ್ಣಿಗೆ ಕಾಣೋ ಕೆಲಸ ಅಂದ್ರೇ ಇದೇನೆ ಫಸ್ಟು. ಎಲ್ರ ಕಣ್ಣು ಇದು ಇದಕ್ಕೆ ಹೋಗುತ್ತೆ. ಬಟ್ಟೆ ಎಲ್ಲಂದ್ರೆಲ್ಲ ಹಾಕಿದ್ದಾರೆ, ಮತ್ತು ಪಾತ್ರೆ ಎಲ್ಲಿಟ್ಟಿದ್ದಾರೆ, ಪಾತ್ರೆ ಎಲ್ಲ ಹಾಕಿದ್ದಾರೆ ಅನ್ನೋ ಒಂದು ಇದು. ಹೆಂಗೋ ಸದ್ಯ ಬಟ್ಟೆ ಎಲ್ಲ ಒಗೆದು ಕೆಲಸ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ನನ್ನ ಮಗ ಎದ್ದಿರಲಿಲ್ಲ, ಚೆನ್ನಾಗಿ ಮಲ್ಕೊಂಡಿದ್ದ. ಇನ್ನು ನಾನು ಕೂಡ ಅವನು ಮಲ್ಕೊಂಡಿದ್ದ. ಒಂದು ಸ್ವಲ್ಪ ಹೊತ್ತು ಹಂಗೆ ಸ್ವಲ್ಪ ಫೋನೆಲ್ಲ ನೋಡಿಕೊಂಡು ಒಂದು ಹಾಫ್ ಆನ್ ಅವರ್ ಹಂಗೆ ಸ್ವಲ್ಪ ಅಂಗಡಿ ಕಡೆ ನೋಡ್ಕೊಂಡು ಅಷ್ಟೇ. ಆಮೇಲೆ ಸಂಜೆ ಆಯಿತು, ಚಿಕ್ಕಮ್ಮ ಕೂಡ ಬಂದಿದ್ದರು. ಪಾಪ ಅವ್ರಿಗೂ ತುಂಬ ಕೆಲಸ ಇತ್ತು. ಸಂಜೆ ಆಯ್ತಲ್ಲ, ಇನ್ನು ಸ್ವಲ್ಪ ಫ್ರೆಶ್ ಅಪ್ ಆದೆ ನಾನು. ಮುಖ ಗಿಖ ತೊಳ್ಕೊಂಡು ಸ್ವಲ್ಪ ನೀಟಾಗಿ ತಲೆ ಬಾಚ್ಕೊಂಡು ಇವಾಗ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಇನ್ನು ಸಂಜೆ ಆಯ್ತಲ್ಲ, ಸ್ವಲ್ಪ ಟೀ ಆದರೂ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಚಿಕ್ಕಮ್ಮನಿಗೂ ನನಗೂ ಎರಡು ಲೋಟ, ಚಿಕ್ಕ ಎರಡು ಲೋಟ ಟೀ ಮಾಡ್ಕೊಂಡ್ವಿ. ತುಂಬ ದಿನ ಆಯಿತು ಚಿಕ್ಕಮ್ಮನ ಜೊತೆ ಟೀ ಕುಡಿದ, ಅದಕ್ಕೋಸ್ಕರ ಕುಡಿಯೋಣ ಇವತ್ತಂತ ಹೇಳಿ ಅವರು ಕೂಡ ಬಂದಿದ್ರಲ್ಲ, ನಾನು ಕುಂದರ್ಸ್ಕೊಂಡೆ. ಏನಾದರೂ ಮಾಡ್ತೀನಮ್ಮ ಅಡುಗೆ ಅಂತ ಇದ್ದರು, ಹೋಗುವಂತ ಕೂತ್ಕೊಳ್ಳಮ್ಮ ಅಂತ ಕೂಡ ಹೇಳಿದೆ. ಇನ್ನು ನನ್ನ ಮಗ ಕೂಡ ಅವನ ಪಾಡಿಗೆ ಅವನು ಆಟ ಆಡ್ಕೊತಾ ಇದ್ದ ಸದ್ಯ. ಇನ್ನು ನಾವಿಬ್ಬರು ಕೂತ್ಕೊಂಡು ರಿಲೀಫಾಗಿ ಟೀ ಕುಡಿದು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಸೊಪ್ಪು ತಂದಿದ್ದರು ನಿನ್ನೆ ಎಲ್ಲ ಸೊಪ್ಪು ತಂದಿದ್ರಲ್ವ, ಅದನ್ನು ಸ್ವಲ್ಪ ಮಸ್ಸೊಪ್ಪು ಥರ ಮಾಡಮ್ಮ ಅಂತ ಹೇಳಿದರು. ಸರಿ ಮಾಡ್ತೀನಿ ಅಂತ ಹೇಳಿ ಎಲ್ಲ ಅವರೇ ನೀಟಾಗೆಲ್ಲ ಸೋಸ್ಬಿಟ್ಟು ನೀಟಾಗಿ ಕಟ್ ಮಾಡಿಕೊಟ್ರು. ಅದಕ್ಕೆ ನಾನು ಫಸ್ಟ್ಗೆ ಬೇಳೆ ಎಲ್ಲ ಸ್ವಲ್ಪ ನೆನೆಸಿದ್ದೆ ನೀರಲ್ಲಿ. ಬೇಳೆ ಸ್ವಲ್ಪ ಇನ್ನು ಅಂದರೆ ಮಸ್ಸೊಪ್ಪು ಏನಾದರೂ ಮಾಡ್ತೀವಿ ಅನ್ನೋ ಒಂದು ಸ್ವಲ್ಪ ಹೊತ್ತು ಮುಂಚೆ ಸ್ವಲ್ಪ ನೀರಲ್ಲಿ ನೆನೆಸಿದ್ರೆ ಬೇಗನೆ ಬೇಯುತ್ತೆ. ಅದಕ್ಕೋಸ್ಕರ ನಾನು ನೆನೆಸಿದ್ದೆ ಮುಂಚೆನೇ ಬೇಳೆ. ಇವಾಗ ಸೊಪ್ಪೆಲ್ಲ ಸ್ವಲ್ಪ ನೀರಾಕಿ ಇಡ್ತಾ ಇದ್ದೀನಿ, ಏನಾದರೂ ಸ್ವಲ್ಪ ಮಣ್ಣು ಆ ಥರ ಎಲ್ಲ ಇದ್ದರೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ. ಸೊಪ್ಪು ಕೂಡ ತುಂಬ ತುಂಬ ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು. ಆದರೂ ಕೂಡ ತೊಳಿಬೇಕಲ್ವ, ಹೊಲ್ದಾಗಿಂದ ಕಿತ್ಕೊಬಂದಿದ್ರು ಚಿಕ್ಕಮ್ಮ, ಆದರೂ ಕೂಡ ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ಸ್ವಲ್ಪ ಅದನ್ನು ಕೂಡ ಸ್ವಲ್ಪ ಹೊತ್ತು ನೆನೆಸಿಟ್ಟೆ. ನೆನೆಸಿಟ್ಬಿಟ್ಟು ಇನ್ನು ಚಿಕ್ಕಮ್ಮನ ಜೊತೆ ಸ್ವಲ್ಪ ಟೀ ಕುಡ್ಕೊಂಡು ಮಾತಾಡ್ಕೊತ ಕೂತ್ಕೊಂಡ್ವಿ. ಇನ್ನು ನಮ್ಮ ಚಿಕ್ಕಮ್ಮನಿಗೆ ಬಂದುಬಿಟ್ಟು ಸ್ವಲ್ಪ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಜಾಸ್ತಿ ಹಾಕ್ಬಾರ್ದು ಟೀಗೆ, ಸ್ವಲ್ಪ ಕಡಿಮೆ ಹಾಕಬೇಕು. ತುಂಬ ಚೆನ್ನಾಗಿದೆ ಮತ್ತು ಇವತ್ತು ಟೀ ಜಾಸ್ತಿ ಈ ಥರ ಇರಬೇಕು, ನನಗೆ ತುಂಬ ಇಷ್ಟ, ಕುಡಿತಾ ಇರ್ತೀನಿ. ನೀನು ಸ್ವಲ್ಪ ಯಾವಾಗಾದರೂ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ತೀಯ, ಜಾಸ್ತಿ ಸಕ್ಕರೆ ಹಾಕ್ತೀಯ, ಇವತ್ತು ಚೆನ್ನಾಗಿದೆ ಮೀಡಿಯಮ್ಮಾಗಿ ಅಂತ ಹೇಳ್ತಾಯಿದ್ರು. ಹಾಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನಕ್ಕೊಂಡು ಇನ್ನು ಹಂಗೆ ಟೀ ಕುಡಿತಾ ಇದ್ವಿ ಈ ಥರ. ಮತ್ತು ಎಲ್ಲ ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ ನಾನು. ಇನ್ನು ಸ್ವಲ್ಪ ಟೊಮೊಟೊ ಅಂತೂ ಖಾಲಿಯಾಗಿದ್ದಾವೆ, ಒಂದು ಮೂರೇನೋ ಇದ್ವು ಅಷ್ಟೇ. ಅದರಲ್ಲಿ ಒಂದೆರಡು ತೊಗೊಂಡು ಟೊಮೊಟೊ ಮತ್ತು ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ, ಒಂದೆರಡು ಈರುಳ್ಳಿ ಆಗಲೇ ಕಟ್ ಮಾಡಿಕೊಂಡು ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇನ್ನು ಬೆಳ್ಳುಳ್ಳಿ ಇವತ್ತು ತೊಗೊಂಡೆ ನಾನು. ಟೆಂಪೋ ಬಂದಿತ್ತು ನಾಲ್ಕು, ಅಂದರೆ ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಈರುಳ್ಳಿ.
ಮಾಮೂಲಿ ಕಾಲು ಕೆ ಜಿ ಬೆಳ್ಳುಳ್ಳಿ ನೂರು ರೂಪಾಯಿ ಅಂತ ಹೇಳ್ತಾಯಿದ್ರು. ಇನ್ನು ಬಂದಿದ್ದರು ಅಟ್ಲೀಸ್ಟ್ ಮತ್ತು ಸಾಂಬಾರಿಗೆ ಬೇಕೇ ಬೇಕು ಅಂತ ಹೇಳಿಬಿಟ್ಟು ಕಾಲು ಕೆ ಜಿಯಲ್ಲಿ ಅರ್ಧ ತೊಗೊಂಡು ಐವತ್ತು ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ತೊಗೊಂಡು ನೀಟಾಗಿ ನೋಡಿಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಹೇಳಿ. ಸೈಜ್ ಕೂಡ ಚಿಕ್ಕದೇ ಇತ್ತು. ಇನ್ನು ಅದಕ್ಕೋಸ್ಕರ ಇವಾಗ ಮಸ್ಸೊಪ್ಪು ಮಾಡಿದ್ರೆ ಸ್ವಲ್ಪ ಬೆಳ್ಳುಳ್ಳಿ ಇದ್ದರೆ ಚೆನ್ನಾಗಲ್ವ, ಒಂದು ಸ್ವಲ್ಪ ಒಗ್ಗರಣೆಗೆ ಇಟ್ಕೊಂಡಿದ್ದೆ, ಮತ್ತೊಂದು ಸ್ವಲ್ಪ ಇದರೆಲ್ಲ ಮಿಕ್ಸ್ ಮಾಡಿ ಹಾಕ್ಬಿಡ್ತೀನಿ. ಅದಕ್ಕೆ ಎಲ್ಲ ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಚಿಕ್ಕಮ್ಮ ಕೂಡ ಮನೆಗೆ ಹೋದರು, ನಾನು ಏನಾದರೂ ಅಡುಗೆ ಮಾಡ್ತೀನಿ ಅಂತ ಹೇಳಿ ನಾನು ಕೂಡ ಸ್ವಲ್ಪ ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಮುದ್ದೆಗಂತೂ ಹಿಟ್ಟಿಲ್ಲ, ಸ್ವಲ್ಪ ಬೆ ಹಿಟ್ಟಿದ್ದು ಹಿಟ್ಟಿತ್ತಲ್ವ, ಬೆಳಗ್ಗೆ ರಾಗಿ ದೋಸೆ ಮಾಡಿದ್ದಲ್ವ, ಅದಕ್ಕೋಸ್ಕರ ಹಿಟ್ಟಿಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಅನ್ನಕ್ಕೆ ಆಗಲೇ ಅನ್ನ ಕೂಡ ಮಾಡಿ ಇಟ್ಟಿದ್ದೆ ಈ ಕಡೆಯೇ. ಅನ್ನ ಮಾಡಿಟ್ಟು ಇವಾಗ ಮಸಪ್ಪು ಮಾಡ್ತಾಯಿದ್ದೀನಿ. ಹಾಗೆ ಟೈಮ್ ಸಿಕ್ಕಾಗ ಮಾಡ್ಕೊಂಬಿಡ್ತೀನಿ. ಮತ್ತು ಸಂಜೆನೇ ಆಗಬೇಕು, ಟೈಮಿಂಗು ಕತ್ತಲಾಗಬೇಕು ಆ ಥರ ಎಲ್ಲ ಏನೂ ಇಲ್ಲ, ಯಾವಾಗಿದ್ರೂ ಮಾಡಿಡುವ ಮಾಡಿಡಬೇಕಲ್ವ, ಅದಕ್ಕೆ ಒಂದು ಸ್ವಲ್ಪ ಬೇಗನೆ ಮಾಡಿಬಿಡ್ತೀನಿ ನಾನು ಅಡುಗೆ ಟೈಮ್ ನೋಡಿಕೊಂಡು. ಇನ್ನು ನನ್ನ ಮಗ ಯಾವ ಟೈಮಲ್ಲಿ ಏನು ಕೇಳ್ತಾನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಅವ್ನಿಗೆ ಹೊಟ್ಟೆ ಹಸ್ವಾಗ್ಬಿಟ್ರಂತೂ ಸುಮ್ಮನೆ ಹತ್ತು ಬಿಡ್ತಾನೆ, ಅಮ್ಮ ಮಮ್ಮು ಮಮ್ಮು ಅಂತ ಕೇಳಿ ಕೇಳ್ತಾನೆ ಇರ್ತಾನೆ. ಮತ್ತು ಮಕ್ಳು ಮಕ್ಳಿಗೋಸ್ಕರನಾದರೂ ನಾವು ಮಾಡಬೇಕಲ್ಲ ಬೇಗ ಅಂತ ಹೇಳಿ ನಾನು ಯಾವುದೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅಟ್ಲೀಸ್ಟ್ ನಾನು ಸ್ವಲ್ಪ ಲೇಟಾಗಿ ಆಗುತ್ತೆ ಊಟ ಮಾಡೋದು, ನಾನು ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗುತ್ತೆ ನಾನು ಊಟ ಮಾಡೋಷ್ಟೊತ್ತಿಗೆ. ಅವಾಗ ಒಂದು ಸ್ವಲ್ಪ ಸಾಂಬಾರು ಚೆನ್ನಾಗಿ ಬಿಸಿ ಮಾಡಿಕೊಂಡು ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅವನಿಗೋಸ್ಕರ ಕೂಡ ಸ್ವಲ್ಪ ಬೇಗನೆ ಅಡುಗೆ ಮಾಡಿಬಿಡ್ತೀನಿ ನಾನು. ಬೆಳಗ್ಗೆ ಟೈಮ್ ಅಷ್ಟೇ ಮತ್ತು ಸಾಯಂಕಾಲ ಟೈಮ್ ಅಷ್ಟೇ. ಅಡುಗೆ ಕೆಲಸ ಒಂದು ಮುಗಿಸಿಟ್ಬಿಟ್ರೆ ಇನ್ನು ಟೈ ಟೆನ್ಷನ್ನೇ ಇರಲ್ಲ. ಇನ್ನು ಬೇಳೆ ಕೂಡ ಚೆನ್ನಾಗಿ ತೊಳೆದು ಇಟ್ಕೊಂಡು ಮತ್ತು ಸೊಪ್ಪು ಕೂಡ ಇವಾಗ ನೀಟಾಗಿ ತೊಳಿತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಎಲ್ಲ ಕೆಲವರು ಎಲ್ಲ ಕುಕ್ಕರ್ಗೆ ಹಾಕಿ ವಿಸಲ್ ಹಾಕ್ಬಿಡ್ತಾರೆ, ನಾನು ಆ ಥರ ಮಾಡಲ್ಲ. ಒಂದು ಸ್ವಲ್ಪ ನೀರು ಮುಂಚೆ ಇಡ್ತೀನಿ. ನೀರು ಮುಂಚೆ ಇಟ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಆದಮೇಲೆ ಇನ್ನು ಈ ಥರ ಐಟಮ್ ಎಲ್ಲ ಹಾಕಿ ಮತ್ತೆ ವಿಸಲ್ ಮುಚ್ತೀನಿ. ಅಲ್ಲಿವರೆಗೂ ನಾನು ಏನೂ ಮುಚ್ಚೋಕ್ಕೋಗಲ್ಲ. ಇನ್ನು ಬೇಳೆ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇವಾಗ ಸೊಪ್ಪು ಎಲ್ಲ ಇಟ್ಟೆ. ಎಲ್ಲ ಇಟ್ಬಿಟ್ಟು ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ಅಷ್ಟೇ. ಅರ್ಶಿಣ ಪುಡಿ ಹಾಕಿ ಒಂದು ಮೂ ಒಂದೆರಡು ಮೂರು ವಿಸಲ್ ಕೂಗಿಸ್ಕೊತೀನಿ. ಆಮೇಲೆ ಇಳಿಸ್ತೀವಲ್ಲ, ಆಮೇಲೆ ಒಗ್ಗರಣೆ ಹಾಕ್ತೀವಲ್ಲ, ಅವಾಗ ಮನೇಲಿ ಮಾಡಿರೋ ಸಾಂಬಾರು ಪುಡಿ ಮತ್ತು ನಮಗೆ ಖಾರ ಆಗಲಿಲ್ಲ ಅಂದರೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ಮಿಕ್ ಚೆನ್ನಾಗಿ ಕುದಿಸ್ಕೊಂಡ್ರೆ ಸರಿ ಹೋಗುತ್ತೆ ಅಲ್ಲಿಗೆ. ಎಲ್ಲ ಒಂದೇ ಸತಿ ನಾನು ಹಾಕಲ್ಲ, ಈ ಥರ ಸ್ವಲ್ಪ ಉಪ್ಪು ಅದೆಲ್ಲ ಹಾಕ್ಬಿಟ್ಟು ಒಂದು ಮೂರು ವಿಸಲ್ ಕೂಗಿಸ್ಕೊಂಡ್ಬಿಟ್ಟು ಆಮೇಲೆ ನಾನು ಇಳ್ ಇಳಿಸ್ತೀವಲ್ಲ, ಇಳಿಸಿದ ಮೇಲೆ ಸಾಂಬಾರು ಪುಡಿ ಎಲ್ಲ ಹಾಕ್ತೀನಿ. ನಿಮಗೆ ವೀಡಿಯೋ ನೋಡಿ ಏನು ಅನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ಮತ್ತು ಹಾಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ವೀಡಿಯೋಸ್ ಯಾವ ಥರ ಬರ್ತಾಯಿದೆ ಅಂತ ಕೂಡ ನನಗೆ ಗೊತ್ತಿಲ್ಲ. ಮನೇಲಿ ನಾನು ಯಾವ ಥರ ಅಂದರೆ ನನ್ನ ಲೈಫ್ ಸ್ಟೈಲ್ ಏನಿರುತ್ತೆ ಅದು ಮಾತ್ರ ನಾನು ತೋರಿಸ್ತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ನನಗೆ ಏನೂ ವೀಡಿಯೋಸ್ ಮಾಡೋಕ್ಕಾಗಲ್ಲ. ಮತ್ತು ಎಲ್ಲಾದರೂ ಹೋದರೂ ಕೂಡ ವೀಡಿಯೋಸ್ ಮಾಡ್ಬೋದು, ಬಟ್ ಮನೇಲಿ ಇರೋದ್ರಿಂದ ಏನೂ ಕೂಡ ನನಗೆ ಇದು ಟಾಪಿಕ್ ಸಿಗ್ತಾ ಇಲ್ಲ ವೀಡಿಯೋ ಮಾಡೋಕ್ಕೆ. ಇಷ್ಟೇ ನನ್ನ ಲೈಫ್ ಸ್ಟೈಲ್ ಏನಿರುತ್ತೋ ಅದನ್ನು ಮಾತ್ರ ತೋರಿಸ್ತೀನಿ ಅಷ್ಟೇ. ಬೆಳಗ್ಗೆಯಿಂದ ಸಂಜೆವರೆಗೂ ಸಖತ್ತು ಕೆಲಸ ಇರುತ್ತೆ, ಬಟ್ ಅದೆಲ್ಲ ಕೂಡ ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲಲ್ವ, ಅದಕ್ಕೋಸ್ಕರ ಹಿಂಗೆ ಟೈಮ್ ಸಿಕ್ಕಾಗ ಸ್ವಲ್ಪ ವೀಡಿಯೋ ಮಾಡ್ತೀನಿ, ಆಮೇಲೆ ಅಪ್ಲೋಡ್ ಮಾಡ್ತೀನಿ. ನನ್ನ ಕೆಲವರು ವೇಟ್ ಮಾಡ್ತಾ ಇರ್ತೀರ ನನ್ನ ವೀಡಿಯೋಸ್, ಅಕ್ಕ ನಿನ್ನ ನಿಮ್ಮ ವೀಡಿಯೋಗೋಸ್ಕರ ನಾವು ವೇಟ್ ಮಾಡ್ತಾ ಇರ್ತೀನಿ ಅಂತ ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ. ತುಂಬ ಖುಷಿಯಾಗುತ್ತೆ ನೋಡಿಬಿಟ್ಟು ನನಗೆ.
ಎಲ್ರಿಗೂ ಕೂಡ ತುಂಬ thanks ಅಂತ ಹೇಳ್ತೀನಿ. ಇನ್ನು ಫೈನಲಿ ಮಸ್ಸೊಪ್ಪೆಲ್ಲ ರೆಡಿ ಆಯಿತು. ಇಳಿಸ್ಬಿಟ್ಟು ಚೆನ್ನಾಗಿ ಮಸ್ಬಿಟ್ಟು ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಇರುತ್ತಲ್ಲ, ಬೆಳ್ಳುಳ್ಳಿ ಸಿಪ್ಪೆ ತೆಗಿಬಾರ್ದು, ಹಂಗೆ ಸ್ವಲ್ಪ ನೀಟಾಗಿ ಕುಟ್ಬಿಟ್ಟು ಒಂದು ಸ್ವಲ್ಪ ಜೀರಿಗೆ ಕುಟ್ಟಿ ನೀಟಾಗಿ ಅದನ್ನು ಪುಡಿ ಮಾಡ್ಕೊಂಬಿಟ್ಟು ಈ ಥರ ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀ ಅದು ಕುಟ್ಟಿ ಇಟ್ಟಿರ್ತೀವಲ್ಲ ಜೀರಿಗೆ ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಈರುಳ್ಳಿ, ಒಂದೇ ಒಂದು ಚಿಕ್ಕ ಈರುಳ್ಳಿ ತೊಗೊಂಡೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದು ಮಸ್ಸೊಪ್ಪೆಲ್ಲ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದು ಹಾಕಿ ಒಗ್ಗರಣೆ ಕೊಟ್ಟು ಒಂದು ಕುದಿ ಕುದಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮಸ್ಸೊಪ್ಪು ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ಇನ್ನು ನಾವು ಒಗ್ಗರಣೆ ಕೊಟ್ಕೊಂಡ್ಮೇಲೆ ಸಾಂಬಾರು ಪುಡಿ ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ ಅಷ್ಟೇ. ಈ ಥರ ಸೊಪ್ಪು ಸಾರು ಅದು ಅವಾಗವಾಗ ತಿಂತಾ ಇರಬೇಕು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇನ್ನು ತರಕಾರಿ ಕೂಡ ತುಂಬ ಜಾಸ್ತಿ ಆಗಿದೆ ಅಲ್ವ ರೇಟು, ನೋಡ್ಕೊಂಡು ನೋಡಿಕೊಂಡು ತೊಗೊಂಡು ತಿನ್ನಲೇಬೇಕಾಗುತ್ತೆ, ಕಂಪಲ್ಸರಿ ತಿನ್ನಬೇಕಷ್ಟೇ. ಇನ್ನು ಫೈನಲಿ ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರೆಲ್ಲ ಮಾಡಿಟ್ಟು ಮತ್ತು ರೈಸ್ ಕೂಡ ಆಗಿತ್ತು. ಇನ್ನು ಮತ್ತೆ ತುಂಬ ಕೆಲಸ ಇತ್ತು. ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಮಲಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ನೋಡ್ತಾ ಇರ್ಬೋದು ಮಸ್ತ್ ಸೊಪ್ಪು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ.